ಬರ್ರಿ ಗೌಡ್ರ, ಎಷ್ಟು ಗುಣದನ ಆಗಿತ್ತು ನೋಡಿ ನಮ್ಮ ಮನೆಗೆ ಬರುಲೆ. ಬರ್ರಿ ಹೋಗೋಣ ಒಳಗೆ. ಯವ್ವ, ಏನು ಮಾಡಾಕತ್ತೀವಿ ಬಾಯಿಲ್ ಅಂದ್ಬಿಟ್ಟು? ಗೌಡ್ರ ಕುಂದ್ರಿ ಈ ಕಡೆ.
ಸಂತಿ ಮಾಡ್ಕೊಂಬಂದೇನಪ್ಪ, ಬಾ ಒಳಗೆ ಬಾ, ಚಾ ಮಾಡ್ಲಿ ಹಂಗಾರ?
ನೋಡ್ಬಿ ಯಾರು ಬಂದಾರ, ನನ್ ಗೆಳೆಯ ಬಂದಾನ.
ಆರಾಮದೇನಪ್ಪ? ನಾನು ನೋಡೇ ಇಲ್ಲಲ್ಲಪ್ಪ ನಿನ್ನ. ಹೌದು, ಆರಾಮದಿಯಾ? ಮನೆಗೆಲ್ಲ ಆರಾಮದಾರ ನಿಮ್ಮವ್ವ ನಿಮ್ಮಪ್ಪ?
ಹ್ಞೂ ರೀ ಅವ್ವಾರ, ಎಲ್ಲರೂ ಆರಾಮದಾರ ನೋಡ್ರಿ. ನಮ್ಮವ್ವ ನಮ್ಮಪ್ಪ ಎಲ್ಲರೂ ಆರಾಮದಾರ. ನೀವು ಆರಾಮದಿರಲ್ರಿ?
ಹ್ಞೂನಪ್ಪ, ನಾವು ಹಿಂಗದೇ ನೋಡ್. ಏನೋ ಒಂದೊಬ್ಬನ ಮದುವೆ ಮಾಡ್ಬೇಕನ್ನೋ ಆಸೆ ಐತಿಪ್ಪ. ಒಂದೊಬ್ಬನ ಮದುವೆ ಮಾಡಿಬಿಟ್ರೆ ಚಿಂತಿನ ಕಡ್ದು ಬಿಡತ್ತ. ಇರಾ ಒಬ್ಬ ಮಗ, ಅವನ ಸಂಬಂಧನ ಜೀವ ಹಿಡ್ಕೊಂಡು ಕುಂತ ನೋಡ್. ಅವನೊಬ್ಬನ ಮದುವೆ ಮಾಡಿಬಿಟ್ರ ಆತಂತೆ.
ನಮ್ಮ ಅವ್ವನ್ ಬರೀ ಇದ ಬಿಡ್ರಿ. ಅವ್ವ, ಎರಡು ಕಪ್ ಚಾ ತೊಂಬ್ರಪ್ಪ ಹೋಗಿ. ಅವರ ಚಾಗಿ ಏನು ಬ್ಯಾಡ್ರಿ, ಯಾಕಂತಂದ್ರೆ ಇದೇಗರ ಅಲ್ಲೇ ಸಂತಿಗೆ ನಾನು ಹೋಗಿದ್ದೆ ರೀ, ಅಲ್ಲೇ ಭೇಟಿ ಅದ ರೀ ಇವ. ನನಗೆ ಎಲ್ಲಿ ಕಂಡೇ ಇಲ್ಲ ಬಿಡ್ರಿ, ಯಾವ್ದೋ ಊರಿಗೆ ಹೋಗಿದ್ನಂತ ಅವನು. ಒಳ್ಳೆ ನಾನು ಎಲ್ಲಿ ಫೋನ್ ಹಚ್ಚಿದ್ರಿ ಎತ್ತಲಿಲ್ಲ, ಫೋನೂ ಸರಿ ಇಲ್ಲ ಅಂತ ಒಂದು. ಹಿಂಗಾಗಿ ಸುಮ್ಮನೆ ಆಗಿದ್ದೆ ನಾನು. ಇವತ್ತು ಸಂತೆ ಭೇಟಿ ಆದ್ನಲ್ರಿ, ಹಿಂಗಾಗಿ ಮಾತಾಡ್ಕೊಂತ ಮನೆಗೆ ಹೋಗಿ ಬಾ ಅಂತ ಕರ್ಕೊಂಬಂದ ನೋಡ್ರಿ. ಚಾದು ಏನು ಬ್ಯಾಡ್ರಿ, ಇದೇಗರ ಕುಡ್ದ ಬಂದೇವಿ.
ಏನಾಗೋದಿಲ್ಲ, ಒಂದ ಕಪ್ ಚಾ ಮಾಡ್ಕೊಂಬರ್ತಾನೆ, ನೀವಿಬ್ರು ಮಾತಾಡ್ಕೊಂತ ಕುಂದ್ರಿ, ತೊಗೊಂಬರ್ತಾನೆ ಹೋಗಿ.
ಯವ್ವಾ, ಒಂದೆರಡು ಸಕ್ರೆ ಜಾಸ್ತಿ ಹಾಕಿ ನನಗೆ.
ಹ್ಞೂ ಆಯ್ತಳಪ್ಪ.
ನಾನು ನಿಮ್ಮ ಮನೆಗೆ ಬಂದಿದ್ದೆ ಅದಕ್ಕಲೇ ಕೇಳಲ್ಲಿ ಹುಡುಗಿ ಬಗ್ಗೆ ವಿಚಾರ್ಸ್ ಅಂತ ಹೇಳ ನಿಮ್ಮ ಅತ್ತಿನಟ. ಅಯ್ಯೋ, ನಮ್ಮ ಅತ್ತೆ ಯಾರು ಅಲ್ಲಿ, ನಮ್ಮ ಅಪ್ಪನ ತಂಗಿಕಿ ಸ್ವಾದ್ರತ್ತಿ, ನೀ ಯಾರನ್ನ ಮಾಡಿಬಿಟ್ಟಿದಿ, ಯಾರು ಹೊರಗಡೆರಲ್ಲ ಏನಲ್ಲ, ಆ ಹುಡುಗಿ ಹೆಂಗದಾಳ ಅನ್ನೋದು ಪಿನ್ ಟು ಪಿನ್ ಎಲ್ಲ ಡೀಟೇಲ್ಸ್ ಹೇಳ್ತಾ ತಡ್ಕೋಟ. ನಮ್ಮವ್ವ ಬರ್ಲಿ ಕೇಳಾಕಚ್ಚುನು. ಯವ್ವ, ಒಂದಿಟ್ಟು ನೀನು ಕೂಡ ಮಾತಾಡ್ಬೇಕಾಯ್ತು ಬೇ.
ಏನಪ್ಪ ನಾನು ಕೂಡ ಮಾತಾಡುವಂಥ ಸಮಾಚಾರ ಏನಾತ ಹೇಳ.
ಯವ್ವ, ಒಂದಿಟ್ಟು ಕುರ್ಚಿ ಮ್ಯಾಗ ಕುಂದ್ರಲ್ಲೇ, ಏನನ್ನೋದು ಹೇಳ್ತಾನೆ ಎಲ್ಲಾನು.
ಏನನ್ನ ಒಂದು ಹೇಳಯಪ್ಪ, ನನಗೆ ಯಾಕೆ ಭಯ ಆಗಕತ್ತತಿ. ಮತ್ತೆ ಏನಾರ ತರ್ಲಿ ಗಿರ್ಲಿ ತೊಗೊಂಬಂದೇನ? ಬರೇ ಇದೆ ನೋಡು ನಿಂದು.
ಅವರ ಏನು ಗೊತ್ತನ್ರಿ, ನಾನು ರೀ ಮಿಸ್ರಿಕೋಟ್ಯಾಗ ಒಂದು ಹುಡುಗಿ ನೋಡೇನ್ರಿ. ಆ ಹುಡುಗಿ ಹೆಸರು ಶಾರದಾ ಅಂತ ಹೇಳ್ರಿ. ಆ ಹುಡುಗಿ ಹೆಸರು ಒಂದು ಬಿಟ್ರಿ ನನಗೆ ಮತ್ತೆ ಆ ಹುಡುಗಿ ಬಗ್ಗೆ ಏನೂ ಗೊತ್ತಿಲ್ಲರಿ. ಅವ್ರು ಯಾವ ಮಂದಿ ಅನ್ನೋದು ಗೊತ್ತಿಲ್ಲರಿ. ಹೊಳ್ಳಿ ಆ ಹುಡುಗಿ ಮನೆ ಅಡ್ರೆಸ್ಸು ಗೊತ್ತಿಲ್ಲ ಬಿಡ್ರಿ. ಅವರಪ್ಪ ತಂದೆ ತಾಯಿ ಬಗ್ಗೆ ಒಟ್ಟ ನನಗೆ ಆ ಹುಡುಗಿ ಬಗ್ಗೆ ಏನು ಗೊತ್ತೇ ಇಲ್ರಿ. ಊರೊಂದು ಗೊತ್ತು ರೀ ಮಿಸ್ರಿಕೋಟೆ ಅನ್ನೋದು. ನಾನು ಕಲಘಟಗಿ ಸಂತಿಗೆ ಹೋಗಿದ್ನಿ ರೀ, ಇವತ್ತು ನೋಡಿದೆ ಆ ಹುಡುಗಿ, ನಿಮಗೂ ತೋರಿಸಿದೆ ಆ ಹುಡುಗಿನ. ಆ ಹುಡುಗಿ ಭಾಳ ಮನ್ಸಿಗೆ ಬಂದ್ಬಿಟ್ಟಾಳ್ರಿ. ಮಾಡ್ಕೊಂಡ್ರೆ ಅದ ಹುಡುಗಿನ ಮಾಡ್ಕೋಬೇಕು ಅಂತ ನಂದು. ಎಷ್ಟು ಹುಡುಗಿಯಾರು ನೋಡಿನ ಬಿಡ್ರಿ, ಆದ್ರೂ ನನಗೆ ಯಾರು ಮನ್ಸಿಗೆ ಬಂದಿಲ್ಲ. ಅದಕ್ಕೆ ಇವನು ಮುಂದಂದೆ, ಹಿಂಗಲೇ ನಾ ಒಂದು ಹುಡುಗಿ ನೋಡೇನಿ ಮನ್ಸಿಗೆ ಬಂದಾಳ, ಆದ್ರೆ ಹುಡುಗಿ ಮಿಸ್ರಿ ಕೊಟ್ಟಿದ್ದ ಅಂತಂದೆ. ಅದಕ್ಕೆ ಇವೇನಂದ, ಈ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ ಬಿಡ್ಲೆ, ಮಿಸ್ರಿ ಕೋಟ್ಯಾಗ ನಮ್ಮ ಸ್ವಾದರತ್ತೆದಾಳು, ಕೇಳಕ್ಕೆ ಹಚ್ಚುನಲ್ಲ ಯಾರು ಮಣ್ತಾನ ಏನ್ ತಾನ ನಮ್ಮ ಅತ್ತಿ ಬಾಯಲ್ಲಿ ತಿಳ್ಕೊಳ್ಳೋನು ಅಂತಂದ. ಅದಕ್ಕೆ ನಿಮ್ಮನಟ್ ಕೇಳಿದ್ರಾತ ಅಂಥೇಳಿ ಬಂದಿ ನೋಡ್ರಿ ಇಲ್ಲಿ. ನಿಮಗೇನಾರ ಗೊತ್ತದಾರನ್ರಿ?
ಅಯ್ಯೋ ಯಪ್ಪ, ನಿನ್ನ ಮದುವೆ ಆದ್ರೆ ಸಾಕಾಗೈತಿ ನಿಮ್ಮ ತಂದೆ ತಾಯಿಗೆ. ಅಂತೂ ಇಂತೂ ಒಂದು ಹುಡುಗಿ ಮನಸ್ಸಿಗೆ ಬಂದಾಳ ಅಂದೆಲ್ಲ ಅದ ಒಂದು ದೊಡ್ಡ ವಿಷಯ. ಅದಾಳೆ ನಮ್ಮ ಮನೆಯವ್ರ ತಂಗಿನ ಮಿಸ್ರಿ ಕೊಟ್ಟೆಗೆ ಅದಾಳೆ. ಕೇಳ್ತೀನಿ ತಡಿ ನಾ, ಅದ್ರಾಗ ಏನೈತಿ ಕೇಳುನಲ್ಲಕಿ ನಾವು ಕೇಳಿ ಕಾಸ ಹೆಂಗ ಏನ್ ತನ ಅನ್ನೋದೆಲ್ಲ ವಿಚಾರಿಸ್ಕೋತಾನೆ ನಾನೆಲ್ಲ. ಎಲ್ಲ ವಿಚಾರಿಸ್ಕೊಂಡು ಕಾಸು ಆಮ್ಯಾಗ ನಿನಗೆ ಫೋನ್ ಹಚ್ಕೋತಿ. ಇಲ್ಲ ಅಂತಂದ್ರೆ ನೀನು ಇವ ಕೂಡ ಹೋಗಿ ಬರುವಂತ್ರೆ ಅಂತ ಅವ್ರ ಮನೆಗೆ. ಆಕೆ ಮನ್ಯಾಗ ಅದಾಳ ಏನು ಎಲ್ಲಾರ ಹೋಗ್ಯಾಳ ಕೇಳ್ತಾರೆ ಫೋನ್ ಹಚ್ಚಿ. ಮನ್ಯಾಗ ಅದಾನಿ ಇಬ್ಬರನ್ನು ಕಳ್ಸಿಕೊಡಂತ ನಿಮ್ಮಿಬ್ಬರನ್ನು ಕಳ್ಸಿಕೊಟ್ಬಿಡ್ತಾನೆ. ಏನಂತಿದಿ ಮತ್ತೆ ನೀ ಇದಕ್ಕೆ?
ಹೆಂಗಂತೀರಿ ಹಂಗಾರಿ ಅವರ. ನನ್ನ ಮದ್ವೆ ಮಾಡ್ಸೋದು ಮಾತ್ರ ನಿಮಗೆ ಇಬ್ಬರಿಗೆ ಬಿಟ್ಟಿದ್ದು ನೋಡ್ರಿ. ಯಾಕಂದ್ರೆ ನನಗೂ ಎಲ್ಲ ಕಡೆ ಹೆಣ್ಣು ನೋಡಿ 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 ಅರ್ಧ ಮುದುಕನ ಆದಂಗೆ ಆಗ್ಬಿಟ್ಟನ್ರಿ. ಎಲ್ಲರ ಕಣ್ಣಿಗೆ ನಾನು ಮುದುಕನ ಕಣ್ಣಂಗೆ ಕಾಣಕತ್ ಬಿಟ್ಟನ್ರಿ. ಅದಕ್ಕೆ ನಮ್ಮ ತಂದೆ ತಾಯಿಗೆ ಏನ್ರಿ, ನನ್ನ ಮದ್ವಿದ ಒಂದು ಈಗ ನಿಮಗೆ ಹೆಂಗೆ ನಿಮ್ಮ ಮಗನ ಮದ್ವಿದ ಹತ್ತಿ ಬಿಟ್ಟದ ಚಿಂತಿ, ನಮ್ಮ ಅವ್ವ ನಮ್ಮ ಅಪ್ಪ ಬರೇ ನನ್ನ ಮದ್ವಿದ ಚಿಂತ್ರಿ. ಜಗ್ಗಿ ಹೆಣ್ಣು ನೋಡೇನ್ ಬಿಡ್ರಿ, ಆದ್ರೆ ಮನ್ಸಿಗೆ ಬಂದ್ರೆ ಮಾಡ್ಕೊಳ್ಳೋದ್ರಿ, ಮನ್ಸಿಗೆ ಬರುವಲ್ರಲ್ಲ ಒಬ್ರು. ಹಿಂಗಾಗಿ ಏನು ಮಾಡ್ಬೇಕು ಅನ್ನೋದು ತಿಳಿಲಿಲ್ಲ. ಅಂತೂ ಇಂತೂ ಒಂದು ಹುಡುಗಿಗೆ ಇಷ್ಟ ಆಗ್ಯಾಳ್ರಿ, ಆದ್ರೆ ಆಕಿ ಬಗ್ಗೆ ನನಗೇನು ಗೊತ್ತಿಲ್ಲ, ಯಾರನ್ನ ಕೇಳ್ಬೇಕು ಅನ್ನೋದು ತಿಳಿಯವಲ್ದು. ಅದಕ್ಕೆ ನಿಮ್ಮನ್ನ ಕೇಳಿದ್ರಾತು ಅಂತೇಳಿ ಇವ್ನು ಕೇಳೋತಿ, ಇವ್ನು ನನಗೆ ಪರಿಚಯ ಅದಾರನ್ನಲ್ಲ, ಅದಕ್ಕೆ ಅವ್ವಾರ ಮುಂದೆ ಹೇಳಿದ್ರೆ ಅವರೆಲ್ಲ ಬಗೆಹರಿಸ್ತಾರ ಅಂತ ನಿಮ್ಮ ಹಿಂತಿಲೆ ಬಂದನ್ರಿ. ಈಗ ಅದು ಏನು ಮಾಡ್ತೀರೋ ನೋಡಿ, ಎಲ್ಲ ನಿಮ್ಮ ಕೈಯಾಗ ಐತಿ.
ನೀ ಏನು ಚಿಂತೆ ಮಾಡಬೇಡಪ್ಪ, ನೀನು ನನ್ನ ಮಗ ಇದ್ದಂಗ ನನ್ನ. ನಿಮ್ಮಿಬ್ರು ಮದುವೆನೂ ಮಾಡೋಣ, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಮೊದಲು ನಿಂದು ಮಾಡೋಣ, ಆಮ್ಯಾಗ ಇವಂದು ಮಾಡೋಣ. ನೀ ಏನಂತೀರಿ?
ನೀವು ಹೆಂಗೆ ಅಂತೀರಿ ಹಂಗೆ ನೋಡ್ರಿ. ಆಯ್ತು ತಗೋರಿ ಹಂಗಾರೆ, ಬರ್ತೇನೆ ನಾನು, ಬರ್ತೇನೆ ಹಂಗಾರೆ. ನಾನು ಏನು ಅನ್ನೋದು ವಿಚಾರಿಸ್ಕೊಂಡು ಕಾಸು ಬಂದು ಹೇಳಂಗಾರ. ಹೋಗೋದಾದ್ರೆ ನಾಳೆ ಹೋಗಿ ಬಂದು ಬಿಡುನ್. ಬರ್ತೇನೆ ತಗೋರಿ ಹಂಗಾರ ವಾರ.
ನಮಗೆ ಭಾಳ ಮಂದಿ ಪರಿಚಯ ಅದಾರ, ನೀ ಏನು ತಲೆ ಕೆಡ್ಸ್ಕೊಬೇಡ ಶಿವಲಿಂಗ, ನಾವು ಅದೇವಲ್ಲ ಎಲ್ಲ ನೋಡ್ಕೋತೀವಿ, ಆರಾಮಿರ್ ನೀನು. ಹಂಗೆ ಒಂದ್ ವೇಳೆ ಬಾ ಅಂತಂದ್ರೆ ಇಬ್ರು ಕೂಡ ಹೋಗುವಂತ್ರಂತ, ಇವನು ಕಳ್ಸಿಕೊಡ್ತಾನೆ ನಿನ್ ಜೋಡಿ, ಒಬ್ಬನ ಹೋಗಬೇಡ. ಮತ್ತೆ ನಿನಗೆ ಯಾರು ಏನು ನನ್ಗೆ ಗೊತ್ತಾಗಬೇಕಲ್ಲ, ಅದಕ್ಕೆ ಇಬ್ರು ಕೂಡ ಹೋಗಿ ನೋಡ್ಕೊಂಡ್ ಬರುವಂತ್ರಂತ.
ನೀವು ಇಷ್ಟು ಹೇಳಿದ್ರಲ್ರಿ ಅಮ್ಮ, ಎಲ್ಲ ನಿಮ್ಮ ಮ್ಯಾಗನ ನಂಬಿಕೆ ಇಟ್ಟನಿ. ಆಯ್ತು ತಗೋರಿ, ಬರ್ತೇನೆ ನಾನು. ಇವ ಅತ್ತಿಗೆ ಫೋನ್ ಹಚ್ಚ ಹಂಗಾರ, ಹಚ್ಚಿ ಕಾಸ ಹಿಂಗೆ ಹಿಂಗೆ ಐತಿ ಹಿಂಗೆ ಅಂತ ಕೇಳು, ಏನಂತಾಳ ನೋಡು.
ಹ್ಞೂ ಆತು, ನಾ ಎಲ್ಲ ಫೋನ್ ಹಚ್ಕೊತಂತ. ಅಲ್ಲಲ್ಲ, ನಾಳೆ ಮತ್ತೆ ನಿಮ್ಮ ಅಕ್ಕನ ಮನೆಗೆ ಹೋಗ್ತೇನೆ, ಏನಾತು?
ನಾ ಎಲ್ಲ ಅಕ್ಕಗೆ ಫೋನ್ ಹಚ್ಚಿ ಮುಂಜಾನೆ ಬರೋದಿಲ್ಲ, ಸಂಜೆ ಮುಂದೆ ಬರ್ತಾನೆ ಅಂತ ಹೇಳ್ತೀನಿ ತಗೋ.
ಆಯ್ತು ಹೋಗು, ಆದ್ರೆ ಹೋಗ್ಲಂಗ್ ಬಿಡಕ್ ಹೋಗ್ಬೇಡ, ಇಲ್ಲ ಅಂದ್ರೆ ಬೈತಾ ನೋಡಕಿ.
ಆಯ್ತು ಹೋಕೇನಿ.
ಎಷ್ಟರ ಧೂಳು ಬರ್ತಿದ್ದಿತ್ತು ಹಾರ್ಗಿಡಿಲಿ ಇದಕ್ಕೆ. ಯವ್ವ, ಮನೆ ಸ್ವಚ್ಛ ಮಾಡಿ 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 ಸಾಕ್ ಸಾಕಾಗಿ ಹೋಗೈತ್ ನೋಡ್. ಯವ್ವ, ನನ್ ಹೊಟ್ಟೆ ಸುತ್ತ ಬೇ, ನಾಷ್ಟ ಏನ್ ಮಾಡಿ ಇವತ್ತ? ಉಪ್ಪಿಟ್ಟು ಮಾಡಿ ನೋಡ, ಹೋಗಿ ತಿನ್ನೋಗ. ಯವ್ವ, ಉಪ್ಪಿಟ್ಟು ನನಗರ ಉಪ್ಪಿಟ್ಟು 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 ಎದಕ್ಕರ ಮಾಡ್ತೀವೋ ಏನು, ನನಗದ್ರ ಹೆಸರು ಕೇಳಿದ್ರೆ ಇರಿಟೇಟ್ ಆಕತ್ ನೋಡು. ಅದೇನ ಅಂತಾರಲ್ಲ, ಟೇ ಏನದ ಏನ ಅಂತೀಯಲ್ಲ ನೀನು, ಟೆಸನ ಏನು ಟೆಸಿಮಿ ಟೆಸ್ಟಿ ಹೇ ಏನ ಅಂತೀವ ನೀನು, ನನಗೆ ಅನ್ನಕ್ ಬರಲ್ದು ಹಂಗ ಅದಿಲ್ಲ ಇಲ್ಲಿ ನಿನಗೆ, ಅದಕ್ಕೆ ಹಂಗ ಮಾತಾಡ್ತಿದ್ದಿ ನೀನು. ಉಪ್ಪಿಟ್ಟು ಮ್ಯಾಗ ಬೆಳ್ಳುಳ್ಳಿ ಚುಮ್ಮರಿ ಹಾಕೊಂಡು ಒಂದ್ ಮ್ಯಾಗ ಒಂದಿಷ್ಟು ಖಾರದಾನೆ ಉದುರ್ಸ್ಕೊಂಡ್ ತಿಂದು ಬಿಟ್ರ ತಂಡಿ ದಿನಕ್ಕ ಯಪ್ಪ, ಮಧ್ಯಾಹ್ನ ಮೂರಾದ್ರೂ ಹೊಟ್ಟೆ ಸಿದಿಲ್ಲ. ಒಂದು ಗಂಗಾಳ ಉಪ್ಪಿಟ್ಟು ಕಟ್ಟದ ಬಿಟ್ರ ಅಂತಾದ್ ಕುತ್ಕೊಂಡೆ ಟೆಸಿಮಿನೇ ಇಲ್ಲ ನಿನಗೆ. ಟೆಸಿಮಿ ಅಲ್ವೇ ಅದು, ಟೇಸ್ಟ್. ಹಾ ಹಾ, ಅದೇ ಇಲ್ಲ ನೋಡಿ ನಿನಗೆ. ಉಪ್ಪಿಟ್ಟು ಅಲ್ಲಿ ನೋಡಿ, ನನಗೆ ಬೇರೆ ಏನಾರ ಮಾಡಿಕೊಡು ಅಂತ ಉಪ್ಪಿಟ್ಟು ಮಾಡಿ ಇಟ್ಟನಿ, ಬೇಕಂದ್ರೆ ತಿನ್ನು, ಬೇಡ ಅಂದ್ರೆ ಬಿಡು. ನಿನಗೇನು ಬೇಕಲ್ಲ ಹೋಗಿ ಮಾಡ್ಕೊಂಡ್ ತಿನ್ನು. ಯವ್ವ, ನಂಗೆ ಮಾಡಕ್ ಬರುದಿಲ್ಲ ನೋಡು, ನಿನಗೆ ಗೊತ್ತಿಲ್ಲ, ಮುದ್ದಮ್ ಹೇಳಕತ್ತೀನ ನೀನು. ನಂಗೆ ಉಪ್ಪಿಟ್ಟು ಬೇಡ, ನಂಗೇನ್ರ ತಿಂತನ್ನ ಹೊರ ರೊಕ್ಕ ಕೊಡು ನಾನು. ಈಗೇನಿಲ್ಲ, ಉಪ್ಪಿಟ್ಟು ತಿಂದಿ ಸರಿ, ಇಲ್ಲಾಂದ್ರೆ ಒಳಗಿನ ಜಾಡೋತನ್ ಜಾಡಸ್ತ ನೋಡ. ಏನ್ ದಿನ ಒಂದಕ್ಕೂ ನಿಮ್ಮಪ್ಪ ಗಿಡ ನೆಟ್ಟನ್ನ ಇಲ್ಲಿ ಹರ್ಕೊಂಬಂದ್ ಬಂದ್ ಕೊಡಾಕ? ನಮ್ಮಪ್ಪ ಇಲ್ಲದ್ ನೋಡಿ ಈ ಪತಿ ಕಾಡಿಸ್ತಿತ್ತು, ನನಗೆಲ್ಲ ಗೊತ್ತಾಗೈತ್ ನೀನು.
ನಾನು ಉಪ್ಪಿಟ್ಟು ಅಲ್ಲೇ ಏನು ಅಲ್ಲೇ ನಾಷ್ಟನ ಮಾಡೋದು ಹೋಗ ನಾ ಇವತ್ತು. ಹಂಗ ಓಕೆ ನಾ ಕಾಲೇಜಿಗೆ ನೀನ ತಿನ್ನಿ ಎಲ್ಲಾನು ಮಾಡಿದ್ದನು. ಹೋಗು, ನನಗೇನು ಹಬ್ಬಕೈತಿ? ನಾನು ಹೊಟ್ಟೆ ನಿನ್ನ ಹೊಟ್ಟೆ ಹಸುದ್ರ ನಿನ್ನ ಹೊಟ್ಟೆ ಹಸಿದೈತಿ. ಅಪ್ಪ ಬರಲಿ, ಅಪ್ಪ ಇಲ್ಲ ಅಂತೇಳಿ ಇಪ್ಪತ್ತಿ ಮಾಡಾಕತ್ತೀನಿ ನನಗೆ. ಅಪ್ಪ ಬಂದಂದ್ರ ಅವಾಗ ಐತಿ ನೀನು ಸಂಜೆ ಮುಂದೆ. ಅಲ್ಲ, ಗಂಡನ ಮನೆಗೆ ಹೋಗಿ ಏನ್ ಮಾಡ್ತಿದ್ದಾಳಿಕ್ಕಿ ಯವ್ವ? ಕಾಲೇಜಿಗೆ ಹೋಗಕ್ ಬಂದ್ರು ಒಂದು ನಾಷ್ಟ ಮಾಡಕ್ ಬರೋದಿಲ್ಲ, ಒಂದು ಕೆಲಸ ಮಾಡಕ್ ಬರೋಂಗಿಲ್ಲ. ನಮ್ಮ ಕೈ ಇಪ್ಪತ್ತಿ ತೆರಿ ಹಿಡ್ಸತ್ತಿನ. ನಾಳೆಂದ ನಮ್ಮ ಅವ್ವನ ಗತಿ ಅದೋ ಗತಿ, ನಮ್ಮ ತಮ್ಮನ ಗತಿ. ಅಯ್ಯೋ ಯಪ್ಪ, ಹೇಳಕ್ ಒಲ್ ನಾಳದ. ನಾನೇ ನಿಮ್ಮ ತಮ್ಮನ್ ಮಾಡ್ಕೊಳಕ್ ಒಲ್ಲಿ ತಗೋ, ಬೇರೆ ಕಡೆ ಎಲ್ಲಾರ ಮಾಡ್ಕೋತಾನ ನಾನು. ಬೇರೆ ಕಡೆ ಎಲ್ಲಾರ ಮಾಡ್ಕೊಂಡ್ರಂತೆ ಮುಗಿದ್ ಹೋದ್ ಕತಿ. ಹರ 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 ಮಹಾದೇವ್. ಹಾಲು ಬಿಸ್ಕಿಟ್ ತಿಂದೋಕೆ ನೀನ್ ನಾ ಯಾಕೆ ನಾಷ್ಟ ಮಾಡ್ಲಿ? ನಾಷ್ಟನ ಮಾಡೋದಿಲ್ಲ ನಾನು, ಬರೀ ಹಾಲು ಬಿಸ್ಕಿಟ್ ತಿಂದೋಕೆ. ಯಪ್ಪ ದೇವ್ರೇ, ನನ್ನ ಮಗಳಿಗೆ ಯಾವಾಗ ಬುದ್ಧಿ ಕೊಡ್ತೀಪ್ಪ ಯಪ್ಪ ಅಂತ ನೋಡ. ನಿನ್ನೆ ಒಣಗಿ ಹಾಕಿನ ಮೆಣಸಿನಕಾಯಿ ಕುನ ಮತ್ತು ಮೆತ್ತಗನ ಅದ ನೋಡು. ಒಣಗಿಸೋದು ಇಡೋದು, ಒಣಗಿಸೋದು ಇಡೋದು ಆಗಾದ ಬಿಡತ್ತೆ ಕುನ. ಚಟ್ನಿ ಅರಿಬೇಕತ್ತ, ನೀರ ಹಾಕ್ಯತ್ತ ಎಟ್ಟಂತ ಒಣಗಿಸೋದು ಇಡೋದು ಮಾಡೋದು. ಅದು ಚಟ್ನಿ ಅರಿಯಾಕ ನಾ ಅವ್ರ ಏಟು ಮಂದಿ, ಮೂರು ಮಂದಿ ಇದೀವಿ. ಸೊಳ ಇವಕು ಎಲೆ ತಿನ್ನೋದಿಲ್ಲ ಬಿಡೋದಿಲ್ಲ ಗಂಡ್ಮಕ್ಳು. ನಾನು ಒಬ್ಬಾಕೆ ತಿನ್ನಾಕಿ ಹಿಂಗಾಗಿ ಇಡೋದು. ಏನು ನೋಡೋಣ ತಡಿ, ಒಣಗಿಸಿಟ್ರಾತು. ರೀ, ಈಗ ಬಂದ್ರೆ? ಅಯ್ಯೋ, ಎಷ್ಟೊತ್ತಾತ್ರಿ ನಿಮ್ಮ ದಾರಿ ಕಾಯಕತ್ ನಾನು.
ಅಲ್ಲ, ನನ್ನ ದಾರಿ ಯಾಕೆ ಯಾಕತ್ತಿದ್ದಿ? ಅಂಥದ್ದೇನೇ ವಿಚಾರ ಐತಿ? ನೀ ಏನು ನನ್ನ ದಾರಿ ಅಷ್ಟು ಸುಲಭ ಕಾಯುದಿಲ್ಲ, ಯಾಕೆ ಕಾಯಕತ್ತಿ ಅಂದ್ರೆ ಏನೋ ಸಮಾಚಾರ ಐತಿ.
ಅಯ್ಯೋ, ಸಮಾಚಾರ ಐತ್ರಿ, ಅದಕ್ಕೆ ದಾರಿ ಕಾಯಕತ್ತನಿ. ಏನು ಗೊತ್ತನ್ರಿ, ನಮ್ಮ ಅತ್ತಿಗೆ ಫೋನ್ ಮಾಡಿದ್ಲು. ನಿಮ್ಮ ಊರಾಗ ಇದು ಗೌಡ್ರ ಮಂತೆ ಅನ್ನೋದು ಯಾವ ಹುಡುಗ್ಯಾರ ಅವನೇ ಶಾರದಾ ಅನ್ನುವ ಅಂತಂದ್ಲು. ಆದ್ರೆ ನಾನು ಗೌಡ್ರ ಮಂತೆಂದಾಗ ನಮ್ಮ ಊರಾಗ ಯಾವ್ದಾದ್ರು ಶಾರದಾ ಅನ್ನೋ ಹುಡುಗ್ಯಾರ?
ಶಾರದಾ ಅನ್ನೋ ಹುಡುಗ್ಯಾರ ಏಕ ಎದಕ್ ಬೇಕಂತ ಗೌಡ್ರ ಮನೆತನದ ಹುಡುಗ್ಯಾರ?
ಅಯ್ಯೋ, ಯಾರ ಒಂದು ಹುಡುಗ ಏನ ನೋಡಿತ್ತಂತ ಹುಡುಗಿನ, ಆಕಿನ ಮದುವೆ ಮಾಡ್ಕೋಬೇಕಂತೇಳಿ ಮನಸ್ ಮಾಡ್ಯಾನಂತ. ಆದ್ರೆ ಹಂಗ ಅವ್ರ ಅಡ್ರೆಸ್ ಗೊತ್ತಿಲ್ಲ ಅಂತ, ಆ ಹುಡುಗಿ ಫೋಟೋನು ಗೊತ್ತಿಲ್ಲ ಅಂತ, ಹಂಗ ಹೆಸರಟ್ಟ ಗೊತ್ತಂತ ಅವ್ನು ನೋಡ್ಯಾನಂತ ಇನ್ನೇನು ಹುಡುಗಿನ.
ಓಹೋ ಹೋ ಹೋ, ಈಗ ಲಕ್ಷ್ಯಕ್ಕೆ ಬಂತ ನೋಡು. ಅದು ಏನಂತೀಯ, ನಿಮ್ಮ ಮಲ್ಲನ ಮಲಂಗೌಡನ ಮಗಳಿಲ್ಲ ಶಾರದಾ ಅನ್ನಕ್ಕೆ ಒಬ್ಬಾಕೆ ಮಗಳದ ಅಲ್ಲ, ಕಾಲೇಜ್ಗೆ ಹೋಗೋತಲ್ಲ ಹುಡುಗಿ, ಅದನ್ನ ನೋಡು ಮತ್ತೆ.
ಅಯ್ಯೋ ಹೌದು ನೋಡ್ರಿ, ಎಷ್ಟು ಕರೆಕ್ಟಾಗಿ ಗೆಸ್ ಮಾಡಿದ್ರಿ ನೀವು. ನಂಗೆ ತಾಸಳಿ ತಲೆ ಹಿಡಿಸ್ಕೊಂಡು ನಿಂತು ಬಿಟ್ಟನ, ಯಾರು ಇರ್ಬೋದು ಯಾರು ಇರ್ಬೋದು ಅಂತೇಳಿ. ಓಹೋ, ಕರೆಕ್ಟ್ ನೋಡ್ರಿ, ಒಬ್ಬಾಕೆ ಮಗಳು?
ಹ್ಞೂ, ಒಂದ ಹುಡುಗಿ ಅದು. ಇನ್ನೇನು ಚಂದನೂ ಐತಿ ಪಾಪ, ಭಾಳ ಸಂಬೈತೈತಿ ಹುಡುಗಿ, ಚಲೋ ಐತಿ ಬಿಡಿ ಇನ್ನೇನು. ಹೌದು, ಯಾಕ ಮದುವೆ ವ್ಯವಹಾರ ಕುದುರ್ಸಕತ್ತೀನ?
ಅಯ್ಯೋ, ಕುದುರ್ಸಕನ್ನಕ್ಕೆ ಏನೈತ್ ಬಿಡ್ರಿ, ಆ ಹುಡುಗಿನ ಭಾಳ ಹಚ್ಕೊಂಡ್ಬಿಟ್ಟದಂತ ಹುಡುಗಿನ. ಅದ್ರಾಗ ಮದುವೆ ಮಾಡ್ಕೋಬೇಕನ್ನೋ ಆಸೆ ಭಾಳ ಐತೆ ಅಂತ. ಮತ್ತು ಚಲೋತ್ನಂಗ ಅವ್ರಿಗೆ ಇವ್ರಿಗೆ ಹೊಂದಾಣಿಕೆ ಆಗ್ಬೇಕು, ಬಂದು ಹುಡುಗಿ ನೋಡ್ಕೊಂಡು ಹೋಗ್ಬೇಕು, ಎಲ್ಲ ಮನ್ಸಿಗೆ ಬರ್ಬೇಕಲ್ಲ ಅವ್ರಿಗೆ ಇವ್ರಿಗೆ. ಮನ್ಸಿಗೆ ಬಂದ ಮುಂದಿನ ಕೆಲಸ. ಅದಕ್ಕಿಂತ ಮುಂಚೆ ಅವ್ರಿಗೆ ಇಲ್ಲಿ ಯಾರು ಪರಿಚಯದಾರ ಇಲ್ಲ ಅಂತ. ಅದಕ್ಕೆ ಈಕಿನ ಮತ್ಗೆ ಮಾ ಫೋನ್ ಹಚ್ಚಿದ್ಲ, ಹಿಂಗ ಬಾ, ಭಾಳ ಮನಿ ಮಗ ಇದ್ದಂಗ ಅದ, ನಾವು ಹುಡುಗನು ಚಲೋ ಭಾಳ ಅದಾನ ಅಂತಂದ್ಲ. ಅದಕ್ಕೆ ನಾನು ಬಹು ಹೋಗ್ಸೋ ಕೂತು ಬಿಟ್ಟನ, ಯಾರು ಇರ್ಬೇಕು ಯಾರು ಇರ್ಬೇಕು ಅಂತೇಳಿ ಕೇಳಿ ನೋಡಿ ಹೇಳ್ತಂತ ತಗೋರೋ ನಾನು ಅಂತಂದೆ. ಮತ್ತು ಅವ್ರು ಒಂದ್ ವೇಳೆ ಬಾ ಅಂತ ಫೋನ್ ಹಚ್ಚಿದ್ರ ಆತು, ಇವ್ರಿಗೆ ಬಂದು ನೋಡ್ಕೊಂಡು ಹೋಕಾರ.